ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು Bhagyalakshmi. Welcome back to Aradhya Siri. ಮಕ್ಕಳು time pass ಮಾಡೋಕ್ಕೆ ಅವ್ರ ಹತ್ರ ಇರೋ ಆಟಿಕೆಗಳನ್ನು ಆಡೋದ್ರಕ್ಕಿಂತ ನಾವೇನು ಮಾಡ್ತೀವೋ ಅದನ್ನೇ ಜಾಸ್ತಿ ಮಾಡ್ತಾರೆ. ಇವತ್ತು ನಾವು ಆರಾಧ್ಯ ಅವಳ ಗಣಪನ ಗೊಂಬೆನ ಹೇಗೆ ಮಲಗಿಸ್ತಾಳೆ ಅಂತ ನೋಡೋಣ.
ಶ್ರೀ ಗುರು ನನ ಸದೋದರ ಜ ಮಿವ ಮಮ ಜನ ಕರ ಸುಡರ ಬರ ರಘುವರ ವಿಮಯ ಯಶ ಜೋಡಯ ಕಪಾಚಾರ ಬುಚ್ಚಿ ಇನದನು ಜಾನಿಕೆ ಸುಮಿರವು ಭವನ ಮಾಡ ಬಲಬುದ್ಧಿ ವೇಚ ದೇಹುವ ಶಿವ ಅರವು ಕಯೇ ಸವಿಕ ಜೈ ಹನುಮನ ದಾನ ಸಾಗದ ಜಯ ಕಪೀಯತಿ ಯುಯೋಗ ಜಾಗರ ರಾಮದೂತವ ಟ್ವೀತವರದ ಮಾ ಅಂಜಲಿ ಪುಸ್ತವರಸ್ತನ ಅಮಾಸ್ತವಿಕ್ರಮವದರ ಕುಮತಿ ನಿವಾರ ಸುತಿಕೇಶಂ ಕಂಚನ ಪರಮವೆ ದಾದ ಕುಂಚಿತಕ್ಕೆ ಹಾತವಸ್ತು ಧ್ವಜ ವಿರಾಜೈಕ ಜಯ ಈಗ ಅಮ್ಮ ಅತ್ತೆ ಮೇಲೆ.
ಆರಾಧ್ಯ ಹಾಸಿಗೆ ಕಡೆ ಹೊರಟಿದ್ದಾಳೆ ಇವಾಗ. ಅವಳ ಗಣಪ ಸೀರೆ ಜೋಕಾಲಿಲಿ ಮಲಗ್ತಾನೇ ಇಲ್ವಂತೆ. ಇವಾಗ ಹಾಸಿಗೆ ಮೇಲೆ ಮಲಗ್ಸೋಕ್ಕೆ ಹೋಗ್ತಾ ಇದ್ದಾಳೆ. ಯಾವ ಲಾಲಿ ಹಾಡಿ ಮಲಗಿಸ್ತಾಳೆ ಅಂತ ನೋಡೋಣ.
ಓ ಚಯುವಿನ ಆಹಾ ಮುದ್ದಿನ ಚಯುವಿನ ಮುದ್ದಿನ ಮಕ್ಕಳೇ ಮಕ್ಕಳೇ ತಂದೆ ತಾಯಿಗೆ ಹೇಳಿದರೆ ತೇಕಯೇ ಕೇಳಲು ಬೇಕು ಯಾಜೆಯ ಹುಡುಗರ ಕಲಿಸಿ ಪಾಠ ಕಲಿಯಲು ಬೇಕು ದೊಡ್ಡವರ ಈ ಬಟ್ಟೆ ಗೌರವ ತೋರಲು ಬೇಕು.
ನಡೆನುಡಿಯಲ್ಲಿ.
ನಡೆನುಡಿಯ ಈ ಸತ್ಯವನೆಂದು ಬಾಯಿಸಬೇಕು ಪಾಲಿಸಬೇಕು.
ಕಬ್ಬಕ್ಕೆ ಕಬ್ಬಕ್ಕೆ.
ಅಪ್ಪನ ಜೊತೆ ಮಸ್ತಿ ಟೈಮ್. ಮಕ್ಕಳು ಏನು ಮಾಡಿದ್ರೂ ಚಂದ ಅಲ್ವಾ? ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.